ಸ್ನೇಹಿತರೆ, ಕೊನೆಗೂ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಿ ರೈತರಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ, ನೀವು ಬೆಳೆದಂತ ಬೆಳೆಗೆ ಸಂಬಂಧಪಟ್ಟಂತೆ ಏನು ಈಗ ಪ್ರಸ್ತುತದಲ್ಲಿ ಬೆಳೆದಿದ್ದಾರಲ್ಲ ಆ ಒಂದು ಬೆಳೆಗೆ ಮೊದಲನೇ ಬೆಳೆಗೆ ಸುಮಾರು 450 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅಂದ್ರೆ ದರ ಹೆಚ್ಚಿಗೆ ಮಾಡಿದ್ದಾರೆ, ಕ್ವಿಂಟಲ್ಗೆ ದರ ಹೆಚ್ಚಿಗೆ ಮಾಡಿದ್ದಾರೆ. ನಮಗೆ ಈಗ ನೀವು ತಗೋತಾರಲ್ಲ ದಲ್ಲಾಳಿಗಳು ಈಗ ನಿಮಗೆ ಜಾಸ್ತಿ ರೇಟ್ನಲ್ಲಿ ಕೊಂಡ್ಕೋತಾರೆ. ಇದೊಂದು ಖುಷಿಯ ವಿಚಾರ. ಮೊದಲನೇ ಬೆಳೆಗೆ ಸಂಬಂಧಪಟ್ಟಂತೆ 450 ರೂಪಾಯಿ, ಎರಡನೇ ಬೆಳೆಗೆ ಸುಮಾರು 670 ರೂಪಾಯಿ ತನಕ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಮೂರನೇ ಬೆಳೆಗೆ ಸಂಬಂಧಪಟ್ಟಂತೆ 1016 ರೂಪಾಯಿ ತನಕ ಬೆಳೆಗೆ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ, ರೈತರಿಗೆ ಸಂಬಂಧಪಟ್ಟಂತೆ ಖುಷಿ ಪಡುವಂತ ವಿಚಾರ ಆಗಿರತ್ತೆ. ಇಲ್ಲಿ ತನಕ ರೈತರು ಹೋರಾಟ ಮಾಡಿದ್ರೆ ಅದೇ ಒಂದು ಕಾರಣಕ್ಕಾಗಿ ಸರ್ಕಾರ ಸ್ಪಂದನೆ ಕೊಟ್ಟು ಈ ಒಂದು ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ಯಾವ ಒಂದು ಬೆಳೆಗೆ ಎಷ್ಟು ಹೆಚ್ಚಾಗಿದೆ, ಯಾವ ಒಂದು ಬೆಳೆಗೆ ಎಷ್ಟಕ್ಕೆ ನೀವು ಕೊಡಬೇಕು, ಕ್ವಿಂಟಲ್ಗೆ ಎಷ್ಟಾಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ರೈತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದನೇ ನಿನ್ನೆನೆ ಈ ಒಂದು ಬೆಳೆ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ನಂಬರ್ ಒಂದು ತೊಗರಿ ಬೆಳೆ ಯಾರ್ಯಾರು ಬೆಳೆದಿರಲ್ಲ ಅವರಿಗೆ ಖುಷಿಯ ವಿಚಾರ ಆಗಿರತ್ತೆ. ಕ್ವಿಂಟಲ್ಗೆ ಹೆಚ್ಚುವರಿಯಾಗಿ ಎಷ್ಟು ಹೆಚ್ಚಾಗಿದೆ ಅಂದ್ರೆ 450 ರೂಪಾಯಿ ತನಕ ಘೋಷಣೆ ಕೊಟ್ಟಿದ್ದಾರೆ. ಅಷ್ಟೇ ನಮಗೆ ಹೆಚ್ಚುವರಿಗೆ ಕೊಡ್ತಿದ್ದಾರೆ. ಇದಕ್ಕೆ ಖುಷಿಯ ವಿಚಾರ ಏನಂದ್ರೆ, ಇಲ್ಲಿ ತನಕನೇ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲ ಒಂದು ರೈತರು, ಅವರಿಗೆ ಸರಿಯಾಗಿ ಬೆಳೆಗೆ ಸಂಬಂಧಪಟ್ಟಂತೆ ಬೆಳೆದಂತ ಬೆಳೆಗೆ ಇಲ್ಲಿ ದರ ಸಿಗ್ತಾ ಇದ್ದಿದ್ದಲ್ಲ. ಈಗ ಸರ್ಕಾರದಿಂದ 450 ರೂಪಾಯಿ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಇದು ರೈತರಿಗೆ ಒಂದ್ ಕಡೆ ಖುಷಿಯ ವಿಚಾರ ಆಗಿರತ್ತೆ, ಇನ್ನು ಕಡೆ ದುಃಖದ ವಿಚಾರ ಆಗಿರತ್ತೆ. ಯಾಕಂದ್ರೆ ಬರ ಪರಿಹಾರ ಹಣ ರಿಲೀಸ್ ಮಾಡ್ತಾ ಇಲ್ಲ ಸರ್ಕಾರ, ಬೆಳೆ ಪರಿಹಾರ ಹಣ ಕೂಡ ರಿಲೀಸ್ ಮಾಡ್ತಾ ಇಲ್ಲ. ಇದೊಂದು ಸಂಕಷ್ಟಕ್ಕೆ ಸಿಲುಕಿದಂಗಾಗಿದೆ ರೈತರಿಗೆ. ಅಂದ್ರೆ ಅವರು ತುಂಬಿದಂತ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ ಇವರು ರೊಕ್ಕನೇ ಕೊಡ್ತಾ ಇಲ್ಲ, ಅವರೇ ತಿಂದು ಬಿಡ್ತಿದ್ದಾರೆ ಅನ್ಸುತ್ತೆ ಸರ್ಕಾರದವರು. ಈ ರೀತಿಯಾಗಿ ಕೆಲವೊಂದು ರೈತರು ಮಾತಾಡ್ಕೊಳ್ತಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಯಾವ್ಯಾವ ಒಂದು ರಾಜ್ಯದಲ್ಲಿ ಎಷ್ಟೆಷ್ಟು ಬೆಳೆ ದರ ಇದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಈ ಒಂದು ತೊಗರಿ ಬೆಳೆ ದರಕ್ಕೆ ಸಂಬಂಧಪಟ್ಟಂತೆ ಈಗ 8,500 ರೂಪಾಯಿ, ಅದೇ ರೀತಿಯಾಗಿ 10,500 ರೂಪಾಯಿ ಮತ್ತು 11,500 ರೂಪಾಯಿ ಈ ರೀತಿಯಾಗಿ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಬೀದರ್ ಜಿಲ್ಲೆಯಿಂದ ಚಿತ್ರದುರ್ಗ ಜಿಲ್ಲೆವರೆಗೆ ತೊಗರಿ ಬೆಳೆ ಏನಿದೆ ಅಲ್ಲ, ಆ ಒಂದು ಬೆಳೆದಿರ್ತಾರಲ್ಲ ಅವರಿಗೆ ಸಂಬಂಧಪಟ್ಟಂತೆ ಖುಷಿಯ ವಿಚಾರ. ಆ ಒಂದು ರೈತರದ್ದು ಬೆಂಬಲ ಬೆಲೆ ಕೂಡ ಹೆಚ್ಚಿಗೆ ಮಾಡಿರ್ತಾರೆ. ಯಾರು ಹೆಚ್ಚಿಗೆ ಮಾಡಿದಾರೆ ಅಂದ್ರೆ ಕೆಲವು ಜನರಿಗೆ ಅರ್ಥ ಆಗಲ್ಲ. ಶಿವಾನಂದ ಪಾಟೀಲ್ ಘೋಷಿಸಿದ್ದಾರೆ. ಅಂದ್ರೆ ನಮ್ಮ ಒಂದು ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರೇ ಘೋಷಣೆ ಕೊಟ್ಟಿದ್ದಾರೆ. ಇದೊಂದು ಖುಷಿಯ ವಿಚಾರ ರೈತರಿಗೆ ಸಂಬಂಧಪಟ್ಟಂತೆ. ಕ್ವಿಂಟಲ್ಗೆ 450 ರೂಪಾಯಿ ಇಷ್ಟು ಹೆಚ್ಚಿಗೆ ಮಾಡಿದ್ದಾರೆ ತೊಗರಿ ಬೆಳೆಗೆ. ಇನ್ನು ಉಳಿದಂಥ ಬೆಳೆಗೆ ಸಂಬಂಧಪಟ್ಟಂತೆ ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ಆದಷ್ಟು ಈ ಒಂದು ವಿಡಿಯೋಗೆ ಯಾರು ಲೈಕನ್ನು ಕೊಟ್ಟಿಲ್ಲ, ಲೈಕನ್ನು ಕೊಡಿ. ಯಾವ್ಯಾವ ಒಂದು ಬೆಳೆಗೆ ಏನೇನು ಹೆಚ್ಚಾಗಿದೆ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಕಬ್ಬಿನ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಸುಮಾರು 70 ರೂಪಾಯಿದಿಂದ 80 ರೂಪಾಯಿ ತನಕ ಹೆಚ್ಚಿಗೆ ಮಾಡಿದ್ದಾರೆ. ದ್ರಾಕ್ಷಿ ಬೆಳೆದಂಥ ಆ ಒಂದು ಕಿಲೋಗೆ ಸಂಬಂಧಪಟ್ಟಂತೆ 5ರಿಂದ 6 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅದ ನಂತರ ಉಳಿದಂಥ ಬೆಳೆ ಇದಾವಲ್ಲ, ಅದರ ಲಿಸ್ಟ್ ಇನ್ನೂ ಬಂದಿಲ್ಲ. ಆ ಒಂದು ಲಿಸ್ಟ್ ಬಂದ ಮೇಲೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಇದರಲ್ಲಿ ನಿಮಗೆ ಹೇಗೆ ಅನಿಸ್ತು comment ಬಾಕ್ಸ್ಲಿ comment ಮಾಡಿ. ರೈತರಿಗೆ ಈ ಒಂದು ತೊಗರಿ ಬೆಳೆದು 450 ರೂಪಾಯಿ ಹೆಚ್ಚಿಗೆ ಮಾಡಿದ ಒಳ್ಳೇದಾ ಅಥವಾ ಹೆಚ್ಚಿಗೆ ಮಾಡಲಿಲ್ಲ ಅಂದರೆ ಒಳ್ಳೇದಿರ್ತಿತ್ತ? comment ಬಾಕ್ಸ್ಲಿ comment ಮಾಡಿ. ನಿಮ್ಮ ಮನಸ್ಸಿಗೆ comment ಬಾಕ್ಸ್ಲಿ comment ಮಾಡೋದು ತುಂಬ ಮುಖ್ಯ ಆಗಿರತ್ತೆ. ಅದೇ ಒಂದು ಕಾರಣಕ್ಕಾಗಿ ಕಮೆಂಟ್ನಲ್ಲಿ ತಿಳಿಸಿ. ತೊಗರಿ ಬೆಳೆಗೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಮಾಡಿದ್ದಾರೆ.